ಸತ್ಯಾನಂದನು ಮಹೇಂದ್ರನೊಂದಿಗೆ ಈ ಎಲ್ಲ ಮಾತುಕತೆಗಳು ಆದ ನಂತರ ಮಹೇಂದ್ರ ಸಿಂಹನನ್ನು ಸಂಗಡ ಕರೆದುಕೊಂಡು ಮಠದಲ್ಲಿ ಆ ಅಪೂರ್ವವಾದ ಶೋಭಾಮಯವಾದ ಅದ್ಭುತವಾದ ಚತುರ್ಭುಜ ಮೂರ್ತಿಯು ನೆಲೆಗೊಂಡಿದ್ದ ದೇವಾಲಯದೊಳಗೆ ಪ್ರವೇಶ ಮಾಡಿದನು. ಆಗ ಅಲ್ಲಿ ಅಪೂರ್ವವಾದ ಶೋಭಾಕಾಂತಿ, ರಜತ ಸ್ವರ್ಣ ರತ್ನಗಳಿಂದ ಅಲಂಕೃತವಾದ ಬಹುವಿಧ ದೀಪಗಳು ಉರಿಯುತ್ತಲಿದ್ದವು. ರಾಶಿ ರಾಶಿ ಪುಷ್ಪವು ಸ್ತೂಪಾಕಾರವಾಗಿ ಪ್ರಕಾಶಿಸುತ್ತಾ ಮಂದಿರವು ಆಮೋದಿತವಾಗಿತ್ತು. ಮಂದಿರದಲ್ಲಿ ಒಬ್ಬನು ಕುಳಿತುಕೊಂಡು ಮೆಲ್ಲ ಮೆಲ್ಲಗೆ ಹರೇ ಮುರಾರೆ ಎಂದು ಹೇಳುತ್ತಲಿದ್ದನು. ಸತ್ಯಾನಂದನು ಮಂದಿರದೊಳಗೆ ಪ್ರವೇಶ ಮಾಡುತ್ತಲೇ ಆ ಮನುಷ್ಯನು ಎದ್ದು ಪ್ರಣಾಮವನ್ನು ಮಾಡಿದನು. ಬ್ರಹ್ಮಚಾರಿಯು ಅವನನ್ನು ಕುರಿತು, ನೀನು ದೀಕ್ಷಿತನಾಗುತ್ತೀಯಾ ಎಂದನು. ಆಗ ಆ ಮನುಷ್ಯ, ನನಗೆ ದಯಪಾಲಿಸಬೇಕು. ಆಗ ಸತ್ಯಾನಂದನು ಆ ಹೊಸ ಮನುಷ್ಯನನ್ನು ಮಹೇಂದ್ರನನ್ನು ಸಂಬೋಧಿಸಿ, ನೀವಿಬ್ಬರೂ ಯಥಾವಿಧಿಯಾಗಿ ಸ್ನಾತರಾಗಿ ಸಂಯತರಾಗಿ ಅನಶನರಾಗಿದ್ದೀರಷ್ಟೇ ಎಂದು ಕೇಳಿದನು. ಆಗಿದ್ದೇವೆ, ಉತ್ತರ ಇಬ್ಬರಿಂದಲೂ. ನೀವಿಬ್ಬರೂ ಈ ಭಗವತ್ ಸಾಕ್ಷಾತ್ತಾಗಿ ಸಂತಾನ ಧರ್ಮದ ಸಕಲ ನಿಯಮಗಳನ್ನು ಪಾಲನೆ ಮಾಡುವೆವೆಂದು ಪ್ರತಿಜ್ಞೆಯನ್ನು ಮಾಡಬಲ್ಲಿರಾ? ಮಾಡುವೆವು. ಎಷ್ಟು ದಿನದವರೆಗೆ ಮಾತೆಯ ಉದ್ಧಾರವಾಗುವುದಿಲ್ಲವೋ ಅದುವರೆಗೆ ಗೃಹ ಧರ್ಮವನ್ನು ಪರಿತ್ಯಾಗ ಮಾಡುವಿರಾ? ಮಾಡುವೆವು. ತಾಯಿ ತಂದೆಗಳನ್ನು ತ್ಯಾಗ ಮಾಡುವಿರಾ? ಮಾಡುವೆವು. ಭ್ರಾತ ಭಗಿನಿ ತ್ಯಾಗ ಮಾಡುವೆವು. ದಾರಾ ಸುತ ತ್ಯಾಗ ಮಾಡುವೆವು. ಆತ್ಮೀಯ ಸ್ವಜನರು, ದಾಸ ದಾಸಿಗಳು ಎಲ್ಲರನ್ನೂ ಬಿಟ್ಟೆವು. ಧನ ಸಂಪತ್ತು ಭೋಗ ಸಕಲವು ಪರಿತ್ಯಾಜ್ಯವಾಯಿತು. ಇಂದ್ರಿಯಗಳನ್ನು ಜಯಿಸುವಿರಾ? ಹೆಂಗಸರ ಜೊತೆಯಲ್ಲಿ ಯಾವಾಗಲೂ ಏಕಾಸನದಲ್ಲಿ ಕುಳಿತುಕೊಳ್ಳುವುದಿಲ್ಲವೇ? ಇಲ್ಲ, ಕುಳಿತುಕೊಳ್ಳುವುದಿಲ್ಲ. ಇಂದ್ರಿಯವನ್ನು ಜಯಿಸುವೆವು. ಭಗವತ್ ಸಾಕ್ಷಾತ್ಕಾರವಾಗಿ ಸ್ವಂತಕ್ಕಾಗಿ ತಾಗಲಿ ಅಥವಾ ಸ್ವಜನರಿಗೋಸ್ಕರವಾಗಲಿ ಅರ್ಥೋಪಾರ್ಜನೆಯನ್ನು ಮಾಡುವುದಿಲ್ಲವೆಂದು ಪ್ರತಿಜ್ಞೆಯನ್ನು ಮಾಡುವಿರಾ? ಏನು ಉಪಾರ್ಜನೆಯನ್ನು ಮಾಡುವಿರೋ ಅದನ್ನು, ಏನು ಉಪಾರ್ಜನೆಯನ್ನು ಮಾಡುವಿರೋ, ಹೊರಗಡೆ ಏನು ಗಳಿಸುವಿರೋ ಅದನ್ನು ವೈಷ್ಣವ ಧನಾಗಾರಕ್ಕೆ ಕೊಡುವೆವೆಂದು ಪ್ರತಿಜ್ಞೆಗೈಯುವಿರಾ? ಹೌದು, ಕೊಡುವೆವು. ಸನಾತನ ಧರ್ಮಕ್ಕೋಸ್ಕರ ಸ್ವಂತವಾಗಿ ಅಸ್ತ್ರಧಾರಣೆಯನ್ನು ಮಾಡಿ ಯುದ್ಧವನ್ನು ಮಾಡುವಿರಾ? ಹೌದು, ಮಾಡುವೆವು. ರಣರಂಗದಲ್ಲಿ ಹಿಮ್ಮೆಟ್ಟುವುದಿಲ್ಲವೇ? ಇಲ್ಲ. ಪ್ರತಿಜ್ಞೆಯು ಭಂಗವಾದರೆ ಜ್ವಲಂತವಾದ ಚಿತಿಯಲ್ಲಿ ಪ್ರವೇಶಿಸುವೆವು ಅಥವಾ ವಿಷವನ್ನು ತೆಗೆದುಕೊಂಡು ಪ್ರಾಣತ್ಯಾಗವನ್ನು ಮಾಡುವೆವು.
ಇನ್ನೊಂದು ಮಾತು, ಜಾತಿ. ನೀವು ಯಾವ ಜಾತಿ? ಮಹೇಂದ್ರನು ಕಾಯಸ್ಥನೆಂದು ಗೊತ್ತಿದೆ. ಇನ್ ಮತ್ತೊಬ್ಬ ಹೊಸ ಮನುಷ್ಯ, ನೀನು ಯಾವ ಜಾತಿ? ನಾನು ಬ್ರಾಹ್ಮಣ ಕುಮಾರ. ಒಳ್ಳೆಯದು, ನೀವು ಜಾತಿಯನ್ನು ಬಿಡುವಿರಾ? ಸಂತಾನರೆಲ್ಲ ಒಂದೇ ಜಾತಿ. ಈ ಮಹಾವ್ರತದಲ್ಲಿ ಬ್ರಾಹ್ಮಣ ಶೂದ್ರ ಭೇದವಿಲ್ಲ. ನೀವೇನು ಹೇಳುತ್ತೀರಿ? ನಾವು ಆ ಭೇದವನ್ನು ನೋಡುವುದಿಲ್ಲ. ನಾವೆಲ್ಲರೂ ಒಬ್ಬ ಮಾತೆಯ ಸಂತಾನರು. ಹಾಗಾದರೆ ನಿಮ್ಮನ್ನು ದೀಕ್ಷಿತರನ್ನಾಗಿ ಮಾಡುವೆನು. ನೀವು ಈಗ ಮಾಡಿರುವ ಪ್ರತಿಜ್ಞೆಗಳಲ್ಲಿ ಒಂದನ್ನಾದರೂ ಭಂಗ ಮಾಡಕೂಡದು. ಸಾಕ್ಷಾತ್ ಶ್ರೀ ಮುರಾರಿಯೇ ಇದಕ್ಕೆ ಸಾಕ್ಷಿ. ಯಾರು ರಾವಣ, ಕಂಸ, ಹಿರಣ್ಯಕಶಿಪು, ಜರಾಸಂಧ, ಶಿಶುಪಾಲ ಮುಂತಾದವರ ನಾಶಕ್ಕೆ ಹೇತುವಾಗಿದ್ದನೋ, ಯಾರು ಸರ್ವಾಂತರ್ಯಾಮಿಯಾಗಿದ್ದಾನೋ, ಸರ್ವಜಯಿಯೋ, ಸರ್ವಶಕ್ತಿವಂತನೋ, ಸರ್ವನಿಯಂತನೋ, ಯಾರು ಇಂದ್ರನ ವಜ್ರದಲ್ಲಿಯೂ ಮಾರ್ಜಾಲದ ನಖಗಳಲ್ಲಿಯೂ ಸಹ ತುಲ್ಯರೂಪವಾಗಿ ವಾಸ ಮಾಡುತ್ತಾನೋ ಅಂಥವನು ಪ್ರತಿಜ್ಞಾ ಭಂಗಕಾರಿಯನ್ನು ವಿನಷ್ಟ ಮಾಡಿ ಅನಂತವಾದ ನರಕಕ್ಕೆ ಕಳುಹಿಸುವನು. ಇಬ್ಬರು ಹೇಳುತ್ತಾರೆ, ತಥಾಸ್ತು, ಹಾಗೆಯೇ ಆಗಲಿ. ಸತ್ಯಾನಂದನು ಕೊನೆಯಲ್ಲಿ ಹೇಳುತ್ತಾನೆ, ನೀವು ಗಾನ ಮಾಡಿರಿ ವಂದೇ ಮಾತರಂ ಎಂದು. ಇಬ್ಬರು ಆ ನಿರ್ಭೃತವಾದ ಮಂದಿರದಲ್ಲಿ ಮಾತೃಸ್ತೋತ್ರವನ್ನು ಗಾನ ಮಾಡಿದರು. ಅನಂತರ ಬ್ರಹ್ಮಚಾರಿಯು ಅವರಿಗೆ ಯಥಾವಿಧಿಯಾಗಿ ದೀಕ್ಷೆಯನ್ನು ಕೊಟ್ಟನು. ವಂದೇ ಮಾತರಂ.